ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಕೇವಲ ಒಂದು ನದಿಯ ಬಗ್ಗೆ ಅಲ್ಲ, ಬದಲಿಗೆ ಹಿಮಾಲಯದಲ್ಲಿ ಹುಟ್ಟಿ ಮೂರು ದೇಶಗಳನ್ನ ದಾಟಿ ಕೋಟ್ಯಾಂತರ ಜನರ ಜೀವನವನ್ನೇ ರೂಪಿಸಿದ ಒಂದು ಜೀವನಾಡಿಯ ಬಗ್ಗೆ. ಅದೇ ಸತ್ಲಜ್ ನದಿ. ಹಾಗಾದ್ರೆ ಟಿಬೆಟ್ನ ಪವಿತ್ರ ಹಿಮದಿಂದ ಶುರುವಾಗಿ ಪಂಜಾಬ್ನ ಹಸಿರು ಬಯಲಿನವರೆಗೂ ಹರಿಯುವ ಈ ಮಹಾನದಿಯ ಅಸ್ಲಿ ಕಥೆಯೇನು? ಬನ್ನಿ, ಈ ಅದ್ಭುತ ಪಯಣದಲ್ಲಿ ಅದರ ಜೊತೆ ನಾವು ಸಾಗೋಣ. ಸರಿ, ಹಾಗಾದ್ರೆ ನಮ್ಮ ಪಯಣ ಶುರು ಮಾಡೋಣ. ಎಲ್ಲಕ್ಕಿಂತ ಮೊದಲು ಈ ಸತ್ಲಜ್ ನದಿ ನಮ್ಮ ಭಾರತೀಯ ಉಪಖಂಡಕ್ಕೆ ಯಾಕೆಷ್ಟು ಮುಖ್ಯ, ಅದರ ವಿಶೇಷತೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಸತ್ಲೇಜ್ ಅನ್ನೋದು ಸಿಂಧೂ ನದಿ ವ್ಯವಸ್ಥೆಯ ಒಂದು ಪ್ರಮುಖ ಭಾಗ ನಿಜ. ಆದ್ರೆ ಇದು ಇದೊಂದು ಸಾಮಾನ್ಯ ನದಿಯಲ್ಲ. ಯಾಕಂದ್ರೆ ಇದೊಂದು ಅಂತಾರಾಷ್ಟ್ರೀಯ ನದಿ. ಚೀನಾದ ಟಿಬೆಟ್ನಲ್ಲಿ ಹುಟ್ಟಿ ಭಾರತದ ಮೂಲಕ ಹರಿದು ಪಾಕಿಸ್ತಾನ ತಲುಪುತ್ತೆ. ಅಂದ್ರೆ ಇದರ ಅರ್ಥ ಏನು? ಇದು ಯಾವ ಒಂದು ದೇಶದ ಆಸ್ತಿಯೂ ಅಲ್ಲ, ಬದಲಿಗೆ ಮೂರು ದೇಶಗಳನ್ನ ಬೆಸೆಯೋ ಸೇತುವೆ, ಎಲ್ಲರೂ ಹಂಚ್ಕೊಳ್ಳೋ ಸಂಪನ್ಮೂಲ. ಕೆಲವೊಮ್ಮೆ ಇದು ರಾಜತಾಂತ್ರಿಕ ಮಾತುಕತೆಗಳ ಕೇಂದ್ರಬಿಂದು ಕೂಡ ಆಗುತ್ತೆ. ಹಾಗಿದ್ರೆ ಇಷ್ಟೊಂದು ಪ್ರಮುಖವಾಗಿರೋ ಈ ನದಿಯ ಹುಟ್ಟು ಎಲ್ಲಾಯ್ತು? ಅದನ್ನ ತಿಳ್ಕೊಳ್ಳಕ್ಕೆ ನಾವು ಹಿಮಾಲಯದ ಎತ್ತರದ ಶಿಖರಗಳಿಗೆ, ಅಂದ್ರೆ ಅದರ ಮೂಲಕ್ಕೆ ಹೋಗ್ಬೇಕು. ಅಬ್ಬಾ! ಸತ್ಲೆಜ್ ನದಿಯ ಉಗಮ ಆಗೋದೇ ಪವಿತ್ರ ಕೈಲಾಸ ಪರ್ವತ ಶ್ರೇಣಿಯಲ್ಲಿ. ಮಾನ್ಸರೋವರದ ಹತ್ರ ಇರೋ ರಾಕಾಸ್ ಸರೋವರದಿಂದ ಇದು ಹುಟ್ಟುತ್ತೆ. ಯೋಚನೆ ಮಾಡಿ, ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಮೀಟರ್, ಅಂದ್ರೆ ಹತ್ತತ್ರ ಹದಿನೈದು ಸಾವಿರ ಅಡಿ ಎತ್ತರದಲ್ಲಿ. ಅಲ್ಲಿನ ಸ್ಥಳೀಯ ಟಿಬೆಟನ್ ಭಾಷೆಯಲ್ಲಿ ಇದಕ್ಕೊಂದು ಹೆಸರಿದೆ, ಲಾಂಗ್ಚೆನ್ ಜಾಂಗ್ಬೋ, ಅಂದ್ರೆ ಆನೆ ನದಿ ಅಂತ. ಎಂಥ ಪವಿತ್ರ, ಎಂಥ ಎತ್ತರದ ಜಾಗದಲ್ಲಿ ಹುಟ್ತಾ ಇದೆ ಅಲ್ವಾ ಇದು? ಸರಿ, ಟಿಬೆಟ್ನ ಎತ್ತರದಿಂದ ಧುಮ್ಮಿಕ್ಕಿ ಬರೋ ಈ ನದಿ ಮುಂದೆ ನಮ್ಮ ಭಾರತದ ಗಡಿಯನ್ನ ಪ್ರವೇಶಿಸುತ್ತೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಇದರ ಪಯಣದ ಇನ್ನೊಂದು ರೋಚಕ ಅಧ್ಯಾಯ. ಮೊದಲಿಗೆ ಹಿಮಾಚಲ ಪ್ರದೇಶದ ಶಿಪ್ಕಿಲಾ ಪಾಸ್ ಅನ್ನೋ ಕಣಿವೆ ಮೂಲಕ ಸತ್ಲೇಜ್ ಭಾರತಕ್ಕೆ ಎಂಟ್ರಿ ಕೊಡುತ್ತೆ. ಅಲ್ಲಿಂದ ಕಿನ್ನೌರ್, ಬಿಲಾಸ್ಪುರದ ಸುಂದರವಾದ ಆದರೆ ತುಂಬಾ ಕಡಿದಾದ ಕಣಿವೆಗಳನ್ನು ಕೊರೆದುಕೊಂಡು ಮುಂದೆ ಹೋಗುತ್ತೆ. ಅದರ ಆ ವೇಗವನ್ನ ತಡೆದು ಅದರಿಂದ ದೇಶಕ್ಕೆ ಬೆಳಕು ಕೊಡೋಕೆನೆ ಕಟ್ಟಿರೋದು ಬೃಹತ್ ಭಾಕ್ರಾ ಅಣೆಕಟ್ಟು. ಅಲ್ಲಿಂದ ಮುಂದೆ ಪಂಜಾಬಿನ ಬಯಲು ಸೀಮೆಗೆ ಇಳಿಯುತ್ತೆ. ಅಲ್ಲಿ ತನ್ನ ಪ್ರಮುಖ ಉಪನದಿ ಬ್ಯಾಸ್ ಜೊತೆ ಸೇರಿಕೊಂಡು ಇನ್ನೂ ದೊಡ್ಡದಾಗಿ ವಿಶಾಲವಾಗಿ ಪಾಕಿಸ್ತಾನದ ಕಡೆಗೆ ಹರಿಯುತ್ತೆ. ಇಲ್ಲಿಯವರೆಗೆ ನಾವು ನೋಡಿದ್ದು ಈ ನದಿಯ ಭೌಗೋಳಿಕ ಪಯಣ ಅಲ್ವಾ? ಆದ್ರೆ ಸತ್ಲೇಜ್ ಅಂದ್ರೆ ಕೇವಲ ಹರಿಯೋ ನೀರಲ್ಲ, ಅದು ಈ ಭಾಗದ ಕೋಟ್ಯಾಂತರ ಜನರ ಜೀವನಾಡಿ. ಹಾಗಾದ್ರೆ ಅದರ ಆರ್ಥಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಏನು? ಈಗ ಅದನ್ನು ನೋಡೋಣ.
ಸಟ್ಲೆಜ್ ನದಿಯ ಒಟ್ಟು ಉದ್ದ ಎಷ್ಟಿದೆ ಗೊತ್ತಾ? ಬರೋಬ್ಬರಿ ಸಾವಿರದ ನಾನೂರ ಐವತ್ತು ಕಿಲೋಮೀಟರ್. ಊಹಿಸ್ಕೊಳ್ಳಿ, ಎಷ್ಟು ದೂರದ ಪಯಣ ಇದು ಅಂತ. ಅದಕ್ಕಿಂತಲೂ ಮುಖ್ಯವಾದ ವಿಷಯ ಏನಂದ್ರೆ, ಈ ದೊಡ್ಡ ಪಯಣದಲ್ಲಿ ಸುಮಾರು ಒಂದು ಸಾವಿರದ ಐವತ್ತು ಕಿಲೋಮೀಟರ್ ಹರಿಯೋದು ನಮ್ಮ ಭಾರತದಲ್ಲೇ. ಇದರಿಂದ ನಮ್ಮ ನೆಲ, ನಮ್ಮ ಜನರ ಮೇಲೆ ಇದು ಎಷ್ಟು ದೊಡ್ಡ ಪ್ರಭಾವ ಬೀರಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಹೌದು, ಈ ನದಿಯ ಕೊಡುಗೆಯಂತೂ ಅಪಾರ. ಪಂಜಾಬ್, ಹರಿಯಾಣ, ಅಷ್ಟೇ ಯಾಕೆ ರಾಜಸ್ಥಾನದ ಲಕ್ಷಾಂತರ ಎಕರೆ ಕೃಷಿಭೂಮಿಗೆ ನೀರು ಸಿಗೋದೇ ಸತ್ಲೇಜ್ನಿಂದ. ಭಾರತದ ಆಧುನಿಕ ದೇವಾಲಯ ಅಂತ ಕರೆಯಲ್ಪಡೋ ಬೃಹತ್ ಭಾಕ್ರಾ ನಂಗಲ್ ಹೈಡ್ರೋಪವರ್ ಪ್ರಾಜೆಕ್ಟ್ಗೆ ಬೆನ್ನೆಲುಬೆ ಈ ನದಿ. ಇದರ ನೀರನ್ನೇ ನಂಬಿಕೊಂಡು ಈ ಭಾಗದಲ್ಲಿ ಗೋಧಿ, ಅಕ್ಕಿ, ಹತ್ತಿ ಎಲ್ಲ ಬೆಳೀತಾರೆ. ಅಷ್ಟಕ್ಕೇ ಮುಗಿಲಿಲ್ಲ, ಪಂಜಾಬ್ನ ಇತಿಹಾಸ, ಸಂಸ್ಕೃತಿಯಲ್ಲಿ ಸತ್ಲೇಜ್ಗೆ ಒಂದು ಪವಿತ್ರವಾದ ಸ್ಥಾನವಿದೆ. ಒಂದು ನದಿ ಮೂರು ದೇಶಗಳಲ್ಲಿ ಹರಿಯುತ್ತೆ ಅಂದಾಗ ಸಹಜವಾಗಿಯೇ ಸಹಕಾರದ ಜೊತೆ ಜೊತೆಗೆ ಸಂಘರ್ಷದ ಸಾಧ್ಯತೆನೂ ಇರುತ್ತೆ. ಸರಿ, ಈಗ ಈ ಸತ್ಲೇಜ್ ನದಿಗೆ ಸಂಬಂಧಪಟ್ಟ ಅಂತಾರಾಷ್ಟ್ರೀಯ ಒಪ್ಪಂದ ಯಾವುದು ಮತ್ತೆ ಅದು ಎದುರಿಸ್ತಿರೋ ಇವತ್ತಿನ ಸವಾಲುಗಳೇನು ಅನ್ನೋದನ್ನ ನೋಡೋಣ. ಇಲ್ಲಿ ನಾವು ಹತ್ತೊಂಬತ್ನೂರ ಅರವತ್ತರ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದದ ಬಗ್ಗೆ ಮಾತಾಡ್ಲೇಬೇಕು. ಇದು ಜಗತ್ತಿನ ಅತ್ಯಂತ ಯಶಸ್ವಿ ನೀರಾವರಿ ಒಪ್ಪಂದಗಳಲ್ಲಿ ಒಂದು ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಭಾರತ ಪಾಕಿಸ್ತಾನದ ನಡುವೆ ಎಷ್ಟೇ ಬಿಕ್ಕಟ್ಟುಗಳಿದ್ರೂ ಈ ಒಪ್ಪಂದ ಇವತ್ತಿಗೂ ಜಾರಿಯಲ್ಲಿದೆ. ಈ ಒಪ್ಪಂದದ ಪ್ರಕಾರ ಪೂರ್ವದ ನದಿಗಳು ಅಂದ್ರೆ ಸತ್ಲೇಜ್, ಬಿಯಾಸ್ ಮತ್ತೆ ರಾವಿ ಇವುಗಳ ಸಂಪೂರ್ಣ ಹಕ್ಕು ಭಾರತಕ್ಕೆ ಸೇರಿದೆ. ಹಾಗೆಯೇ ಪಶ್ಚಿಮದ ನದಿಗಳಾದ ಸಿಂಧೂ, ಝೇಲಂ ಮತ್ತು ಚೆನಾಬ್ನ ಹಕ್ಕು ಪಾಕಿಸ್ತಾನಕ್ಕೆ ಸಿಕ್ಕಿದೆ. ನೋಡಿ, ಇದು ನೀರಿನ ಹಂಚಿಕೆಗೆ ಒಂದು ಕ್ಲಿಯರ್ ಆದ ಗಟ್ಟಿಯಾದ ಚೌಕಟ್ಟನ್ನು ಕೊಟ್ಟಿದೆ. ಆದ್ರೆ ಇಷ್ಟೆಲ್ಲಾ ಕೊಡುಗೆ ಕೊಡೋ ಈ ಜೀವನಾಡಿ ಇವತ್ತು ಹಲವು ಗಂಭೀರ ಸವಾಲುಗಳನ್ನ ಫೇಸ್ ಮಾಡ್ತಿದೆ. ಒಂದ್ ಕಡೆ ಫ್ಯಾಕ್ಟರಿ ಮತ್ತು ಕೃಷಿ ತ್ಯಾಜ್ಯದಿಂದ ಮಾಲಿನ್ಯ, ಇನ್ನೊಂದ್ ಕಡೆ ನೀರಿನ ಅತಿಯಾದ ಬಳಕೆಯಿಂದ ಬರಗಾಲದ ಭಯ. ಅಷ್ಟೇ ಅಲ್ಲ, ಕ್ಲೈಮೇಟ್ ಚೇಂಜ್ನಿಂದಾಗಿ ಹಿಮನದಿಗಳು ಫಾಸ್ಟಾಗಿ ಕರಗ್ತಿವೆ. ಇದರಿಂದಾಗಿ ಇದ್ದಕ್ಕಿದ್ದಂತೆ ಪ್ರವಾಹ ಬರೋದು, ಮಣ್ಣಿನ ಸವೆತ ಆಗೋದು, ಈ ಥರದ ದೊಡ್ಡ ಸಮಸ್ಯೆಗಳು ಶುರುವಾಗಿವೆ. ಸರಿ, ಇಷ್ಟೊತ್ತು ನಾವು ಮಾತಾಡಿದ ವಿಷಯಗಳನ್ನ ಮುಖ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತಯಾರಿ ಮಾಡ್ತಿರೋರ್ಗೆ ಅನುಕೂಲ ಆಗೋ ಹಾಗೆ ಪ್ರಮುಖ ಅಂಶಗಳನ್ನ ಒಂದ್ಸಲ ಫಟಾಫಟ್ ಅಂತ ರಿವೈಸ್ ಮಾಡ್ಕೊಂಡ್ಬಿಡೋಣ. ಬನ್ನಿ, ಒಂದು ಕ್ವಿಕ್ ರಿವಿಷನ್. ಸತ್ಲೇಜ್ ಹುಟ್ಟೋ ಜಾಗ ಟಿಬೆಟ್ನ ರಾಕಾಸ್ ಸರೋವರ್. ಭಾರತಕ್ಕೆ ಎಂಟ್ರಿ ಕೊಡೋದು ಹಿಮಾಚಲ ಪ್ರದೇಶದ ಶಿಪ್ಕಿಲಾ ಪಾಸ್. ಮೇಜರ್ ಡ್ಯಾಮ್ ಭಾಕ್ರಾ ನಂಗಲ್. ಮುಖ್ಯ ಉಪನದಿ ಬಿಯಾಸ್ ನದಿ. ಕೊನೆಗೆ ಹೋಗಿ ಸೇರೋದು ಪಾಕಿಸ್ತಾನದಲ್ಲಿ ಸಿಂಧು ನದಿಯನ್ನ. ಮತ್ತು ಇಂಡಸ್ ವಾಟರ್ ಟ್ರೀಟಿ ಪ್ರಕಾರ ಸತ್ಲೆಜ್ನ ಸಂಪೂರ್ಣ ಹಕ್ಕು ಭಾರತದ್ದು. ಈ ಪಾಯಿಂಟ್ಸ್ ಎಲ್ಲ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಾವು ನೋಡಿದ ಹಾಗೆ ಸತ್ಲೆಜ್ನ ಕಥೆ ಅನ್ನೋದು ಕೇವಲ ಒಂದು ನದಿಯ ಪಯಣ ಅಲ್ಲ. ಇದು ಪರ್ವತಗಳು, ಬಯಲು ಪ್ರದೇಶಗಳು, ಅಷ್ಟೇ ಅಲ್ಲ, ಮೂರು ದೇಶಗಳ ಹಣೆಬರಹವನ್ನೇ ಒಂದಾಗಿ ಹೆಣೆದ ಒಂದು ಜೀವಂತ ಇತಿಹಾಸ.
ಆದ್ರೆ ಕ್ಲೈಮೇಟ್ ಇಷ್ಟು ವೇಗವಾಗಿ ಬದಲಾಗ್ತಿರೋವಾಗ, ನೀರಿನ ಬೇಡಿಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿರೋ ಈ ಸಮಯದಲ್ಲಿ ಈ ಪ್ರಾಚೀನ ಜೀವನಾಡಿಯ ಕಥೆಯ ಮುಂದಿನ ಚಾಪ್ಟರ್ ಹೇಗಿರ್ಬೋದು? ಇದು ನಿಜಕ್ಕೂ ನಮ್ಮ ಮುಂದಿರೋ ಒಂದು ದೊಡ್ಡ ಪ್ರಶ್ನೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.